Oi! Evening, cunts.
Gen V season 2 ನಡೆಯೋದು the boys season 4 ಆಗಿ 2-3 ಮಂತ್ಸ್ ಆದಮೇಲೆ. ಸೀಸನ್ 1 ಎಂಡಲ್ಲಿ Cate, Marie god you ಅಲ್ಲಿ ಏನೆಲ್ಲ ಆಗಿತ್ತೋ ಅದರಿಂದ ಅವನ್ನೆಲ್ಲನೂ ಕೂಡ ಎಲ್ಮೈರಾ ಅಲ್ಲಿ ಹಾಕಿರ್ತಾರೆ. ಸೀಸನ್ 1 ಸ್ಟಾರ್ಟಿಂಗಲ್ಲಿ ನಾವು ಸ್ಯಾಮ್ ಅಲ್ಲಿರೋದನ್ನ ನೋಡಿರ್ತೀವಿ. ಎಲ್ಮೈರಾ ಒಂದು ಸೂಪ್ಸ್ಗೋಸ್ಕರ ಮಾಡಿರುವ ಒಂದು ರಿಹ್ಯಾಬಿಟೇಷನ್ ಜೈಲ್ ಥರ. ಸೀಸನ್ 2 ಅಲ್ಲಿಂದನೇ ಶುರು ಆಗಲ್ಲ, ಸ್ವಲ್ಪ ಚೇಂಜಸ್ ಆಗಿದೆ. The boys season 4 ಎಂಡಲ್ಲಿ ನಮ್ಗೆ ಗೊತ್ತಾಯಿತು Cate ಮತ್ತು ಸ್ಯಾಮ್ ಈಗ ಹೋಮ್ಲ್ಯಾಂಡರ್ ಟೀಮ್ಗೆ ಜಾಯ್ನ್ ಆಗಿದ್ದಾರೆ ಅಂತ. ಇನ್ನು ಸೀಸನ್ 2 ಶುರು ಆಗೋದು ಎಮ್ಮಾ ಮತ್ತು ನಮ್ಮ ಜಾರ್ಡನ್ನ ಎಲ್ಮೈರಾಯಿಂದ ವಾಪಸ್ ಗಾಡ್ ಯುಗೆ ಕರ್ಕೊಂಬರೋದು. ಸೊ ಈ ಗ್ಯಾಪಲ್ಲಿ ಮರಿ ಒಬ್ಳೆ ಅಲ್ಲಿಂದ ಎಸ್ಕೇಪ್ ಆಗಿರ್ತಾಳೆ. ನಮ್ಮ ಆಂಡ್ರೆ ಎಲ್ಲಾನು ಸೇವ್ ಮಾಡಬೇಕು ಅಂತ ಎಸ್ಕೇಪ್ ಆಗುವಾಗ ಸೈಫರ್ ಕೈಗೆ ಸಿಗಾಕೊಂಡು ಸೈಫರ್ ಅವನ ಪವರ್ಸ್ನ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ಅವನ್ನ ಸಾಯಿಸ್ತಾನೆ. ಸೊ ಆಂಡ್ರೆ ಬಗ್ಗೆ ಇಡೀ ಸೀಸನಲ್ಲಿ ಮಾತಾಡ್ತಾರೆ, ಆದರೆ ಎಲ್ಲೂ ಕೂಡ ಅವ್ನು ಕಾಣಿಸ್ಕೊಳ್ಳಲ್ಲ. ಯಾಕಂದರೆ ಆಂಡ್ರೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ ಆ್ಯಕ್ಟರ್ ಆದ ಚಾನ್ಸ್ ಅವ್ರಿಗೆ ದೇವರು ಬದುಕಕ್ಕೆ ಇನ್ನೊಂದು ಚಾನ್ಸ್ ಕೊಟ್ಟಿಲ್ಲ. ಲಾಸ್ಟ್ ಇಯರ್ ಅವರು ಅನ್ಫಾರ್ಚುನೇಟ್ಲಿ ತೀರೋದ್ರು. ಸೊ ಅದಕ್ಕೋಸ್ಕರ ಈ ಕ್ಯಾರೆಕ್ಟರ್ಗೆ ಒಂದು ರೆಸ್ಪೆಕ್ಟ್ ಕೊಡೋಕ್ಕೆ ಆಂಡ್ರೆನ ಎಲ್ಲೂ ಕೂಡ ನೋಡಲ್ಲ. ಜೊತೆಗೆ ನೀವು ಸೀಸನ್ 2ನ ಸ್ಟೋರಿ ಅಬ್ಸರ್ವ್ ಮಾಡಿದ್ರೆ ಒಂಥರ ಆಂಡ್ರೆ ಸಾವಿಗೆ ಜಸ್ಟಿಸ್ ಕೊಡೋ ಥರ ಇರುತ್ತೆ. Godolkin ಯೂನಿವರ್ಸಿಟಿ ಪ್ರೆಸಿಡೆಂಟ್ ಆಗಿ ನಮ್ಮ ಸೈಫರ್ ಅಪಾಯಿಂಟ್ ಆಗ್ತಾನೆ. ಜೆನ್ ವಿ ಸೀಸನ್ 1ನಲ್ಲಿ ಆಗಿದ್ದ ಇನ್ಸಿಡೆಂಟಿಂದ ಯೂನಿವರ್ಸಿಟಿ ಮೇಲೆ ತುಂಬ ಬ್ಯಾಡ್ ನೇಮ್ ಬಂದಿರುತ್ತೆ. ಅದರಿಂದನೇ ಎಮ್ಮಾ ಮತ್ತು ಜಾರ್ಡನ್ನ ವಾಪಸ್ ಯೂನಿವರ್ಸಿಟಿಗೆ ಕರ್ಕೊಂಡ್ಬಂದು ಈಗ ಸೈಫರ್ ಹ್ಯೂಮನ್ಸ್ ಮತ್ತು ಸ್ಟಾರ್ಲೈಟರ್ಸ್ಗೆ ನಾವು ಸೂಪ್ಸ್ ಏನಂತ ತೋರ್ಸೋಕ್ಕೆ, ನಾವು ಏನು ಬೇಕಾದ್ರೂ ಮಾಡಬಹುದು ಅಂತ ತೋರ್ಸೋಕ್ಕೆ ಒಂದು ಇನಿಷಿಯೇಟಿವ್ ತಗೊತಾನೆ, ಪ್ರಾಜೆಕ್ಟ್ ಪವರ್ ಆಪ್ಟಿಮೈಸೇಷನ್ ಅಂತ. ಇನ್ನೊಂದು ಕಡೆ ಮರಿ ಅವಳು ಯಾರಿಗೂ ಕಾಣಿಸ್ಕೊಬಾರ್ದು ಅಂತ ಒಂದು ಕಡೆ ಹಿಡನ್ ಆಗಿರ್ತಾಳೆ. ಜೊತೆಗೆ ಅವಳ ತಂಗಿಯಾದ ಆ್ಯನಬೆತ್ನ ಹುಡುಕ್ತಾ ಇರ್ತಾಳೆ. ಆದರೆ ಅಲ್ಲೇ ಸ್ಟಾರ್ಲೈಟರ್ಸ್ ಮತ್ತು ಹೋಮ್ಲ್ಯಾಂಡರ್ಸ್ ಮಧ್ಯ ಕಿರಿಕಾಗುತ್ತೆ. ಆಗ ಇವಳು ಹೋಗಿ ಹೋಮ್ಲ್ಯಾಂಡರ್ಸ್ ಹುಡುಗರಿಗೆ ಸರಿಯಾಗಿ ಹೊಡಿತಾಳೆ. ಆ್ಯಂಡ್ ಇದರಿಂದ ಎಲ್ಲರಿಗೂ ಗೊತ್ತಾಗತ್ತೆ ಮರಿ ಎಲ್ಲಿದ್ದಾಳಂತ. ಆ್ಯಂಡ್ ಆಗಲೇ ನಾವು ಮರಿನ ಸೇವ್ ಮಾಡೋಕ್ಕೆ ಅಲ್ಲಿಗೆ ಸ್ಟಾರ್ಲೈಟ್ ಬರ್ತಾಳೆ. ಆದರೆ ಅವಳು ಬಂದಿದ್ದ ಉದ್ದೇಶ ಬಂದು ಮರಿನ ಸೇವ್ ಮಾಡೋಕ್ಕೆ. ಮರಿ ಆಚೆ ಇದ್ದರೆ ಯಾರಾದರೂ ಸೂಪ್ಸ್ ಬಂದು ಅವಳನ್ನ ಸಾಯಿಸ್ಬೋದು. ಆ್ಯಂಡ್ ಯಾರಿಗೂ ಕೂಡ ಅವಳು ಹೇಗೆ ಸತ್ಲು ಅಂತ ಒಂದು ಕ್ಲೂ ಕೂಡ ಸಿಗಲ್ಲ. ಆದರೆ ಮರಿ ಯಾವಾಗ ಗಾಡ್ you ಒಳಗಿರ್ತಾಳೋ ಆಗ ಅವಳನ್ನ ಯಾರು ಕೂಡ ಸಾಯಿಸೋಕ್ಕಾಗಲ್ಲ. ಯಾಕಂದರೆ ಅವಳು ಸತ್ರು ಕೂಡ ಯಾರೋ ಒಬ್ಬ ಸೂಪ್ ಸಾಯಿಸಿದ ಅಂತ ಗೊತ್ತಾಗುತ್ತೆ. ಸೊ ಸ್ಟಾರ್ಲೈಟ್ ಮರಿಗೆ ಇದೆಲ್ಲ ಅರ್ಥ ಮಾಡಿಸ್ತಾಳೆ. ಜೊತೆಗೆ ಜೊತೆಗೆ ಮರಿಗೆ ಹೇಳ್ತಾಳೆ, ನೀನೊಬ್ಳು ನಾರ್ಮಲ್ ಸೂಪ್ ಅಲ್ಲ, ನೀನೊಂದು ಪ್ರಾಡಕ್ಟ್ ಆಫ್ Project Odessa ಅಂತ. ಫ್ಲ್ಯಾಶ್ ಬ್ಯಾಕಲ್ಲಿ ನಾವು ನಮ್ಮ ಥಾಮಸ್ Godolkin ನೋಡ್ತೀವಿ. ಸೊ ಈ ಕಾಂಪೌಂಡ್ ವಿ, ಈ ಸೂಪ್ಸ್ಗಳು, the god of soups ಅಂದರೆ ನಮ್ಮ ಥಾಮಸ್ Godolkin. ಸೊ ಅವನು 1970s ಟೈಮಲ್ಲಿ ಪ್ರಾಜೆಕ್ಟ್ ಒಡೆಸಾನ ಟ್ರಯಲ್ ಮಾಡ್ತಿರ್ತಾನೆ. ಇದೊಂದು ಅಡ್ವಾನ್ಸ್ ಕಾಂಪೌಂಡ್ ವಿ ನ್ಯಾಚುರಲ್ ಸೂಪ್ನ ಮಾಡೋಕ್ಕೆ, ಅಂದರೆ ಚಿಕ್ಕ ವಯಸ್ಸಿಂದಾನೇ ಸೂಪರ್ ಪವರ್ಸ್ನ ಇಟ್ಕೊಂಡು ಬರಬೇಕು ಅಂತ ಈ ಅಡ್ವಾನ್ಸ್ ಕಾಂಪೌಂಡ್ ವಿನ ಟ್ರಯಲ್ ಮಾಡ್ತಿರ್ತಾರೆ. ಆದರೆ ಈ ಎಕ್ಸ್ಪೆರಿಮೆಂಟ್ ತುಂಬ ಹಾರಿಬಲ್ ಆಗಿ ಫೇಲ್ ಆಗುತ್ತೆ. ತುಂಬ ಮಕ್ಕಳು ಎಲ್ಲರೂ ಕೂಡ ಸಾಯ್ತಾರೆ. ಆ್ಯಂಡ್ ಆಗ ಸ್ಟಾರ್ಲೈಟ್ ಹೇಳ್ತಾಳೆ, ನೀನೊಬ್ಳೇ ಪ್ರಾಜೆಕ್ಟ್ ಒಡೆಸನ್ನ ಸರ್ವೈವ್ ಆಗಿರೋದು ಅಂತ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನೀನು ಗಾಡ್ ಯುಗೆ ಹೋಗಲೇಬೇಕು ಅಂತ ಹೇಳಿ ಮರೀನ ವಾಪಸ್ ಗಾಡ್ ಯುಗೆ ಕಳಿಸ್ತಾಳೆ. ಮರೀನ ಹುಡುಕೊಂಡು ಅಲ್ಲಿಗೆ ನಮ್ಮ ಎಮ್ಮಾ ಮತ್ತು ಜಾರ್ಡನ್ ಲೀ ಬರ್ತಾರೆ. ಕೇಟ್ ಇವಳನ್ನ ಫಾಲೋ ಮಾಡ್ಕೊಂಡು ಅಲ್ಲಿಗೆ ಬರ್ತಾಳೆ. ಆ್ಯಂಡ್ ಯಾವಾಗ ಈ ಕೇಟಿಗೆ ಪ್ರಾಜೆಕ್ಟ್ ಒಡೆಸಾ ಬಗ್ಗೆ ಗೊತ್ತಾಗುತ್ತೋ ಆಗ ಅವಳು ಮರಿಗೆ ನೀನು ವಾಟಿಗೆ ಇದನ್ನ ಹೇಳಲೇಬೇಕು ಅಂತ ಫುಲ್ ರಶ್ ಮಾಡ್ತಾಳೆ. ಇದರಿಂದ ಜಾರ್ಡನ್ ಒಂದು ಬ್ಲಾಸ್ಟ್ ಕೊಡ್ತಾನೆ. ಆ್ಯಂಡ್ ಆಗ ಕೇಟ್ನ ತಲೆ ಬಿದ್ದು ಅವಳ ಪವರ್ಸ್ ನಿಲ್ಲಾಗುತ್ತೆ, ಜೊತೆಗೆ ಅವಳ ಬ್ರೈನ್ ಕೂಡ ವರ್ಕ್ ಆಗ್ತಿರಲ್ಲ. ಸೊ ಮರಿ ವಾಪಸ್ ಗಾಡ್ ಯುಗೆ ಎಂಟ್ರಿ ಕೊಡ್ತಾಳೆ. ಸೈಫರ್ ಇವ್ರ ಮೇಲೆ ಒಂದು ದೊಡ್ಡ ಕಣ್ಣಿಕ್ಕಿರ್ತಾನೆ. ಸೈಫರ್ನ ಹೀರೋ ಆಪ್ಟಿಮೈಸೇಷನ್ ಇನಿಷಿಯೇಟಿವ್ನ ಫಸ್ಟ್ ಅಸೈನ್ಮೆಂಟ್ ಬಂದು ಗಾಡ್ you seminar ಅಲ್ಲಿರೋ ರೆಡ್ ಬಟನ್ನ ಪ್ರೆಸ್ ಮಾಡಬೇಕು ಅಂತ. ಸೊ ಇಲ್ಲಿ ಸೈಫರ್ ಸೂಪ್ಸ್ ಪವರ್ನ ಎನ್ಹ್ಯಾನ್ಸ್ ಮಾಡಬೇಕು ಅಂತ ಈ ಇನಿಷಿಯೇಟಿವ್ ಮಾಡಿರೋದು. ಆ್ಯಂಡ್ ಈ ಅಸೈನ್ಮೆಂಟ್ನ ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ, ಯಾಕಂದರೆ ಮುಂದೆ ಈ ಅಸೈನ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಫೈಟಲ್ಲಿ ನಮಗೆ ಗೊತ್ತಾಗತ್ತೆ ಜಾರ್ಡನ್ ಹತ್ರ ಬರೀ ಸ್ಟ್ರೈಟಿಂದ ಗೇ ಆಗೋ ಪವರ್ ಅಷ್ಟೇ ಅಲ್ಲ, ಜೊತೆಗೆ ಅವನ ಹತ್ರ ಫೈರ್ ಪವರ್ ಕೂಡ ಇದೆ ಅಂತ. ಇಡೀ ಸೀಸನಲ್ಲಿ ನಮಗೆ ಈ ಪವರ್ ಅಷ್ಟೊಂದು ತೋರ್ಸೋಕೆ ಹೋಗಲ್ಲ. ಸೊ ಮೇ ಬಿ ಇಲ್ಲಿ ಒಂದು ಟೀಸ್ ಕೊಟ್ಟಿರಬಹುದು. ಕೇಟ್ ಹಾಸ್ಪಿಟಲಿಂದ ಆಚೆ ಬರ್ತಾಳೆ. ವಾಟ್ ಅವರು ಕೇಟ್ನ ಅಟ್ಯಾಕ್ ಮಾಡಿರೋದು ಸ್ಟಾರ್ಲೈಟರ್ಸ್ ಅಂತ ಫ್ರೇಮ್ ಮಾಡ್ತಾರೆ. ಗಾಡ್ you ರ್ಯಾಂಕಿಂಗಲ್ಲಿ ಜಾರ್ಡನ್ ಟಾಪ್ ರ್ಯಾಂಕ್ ಮಾಡ್ತಾನೆ. ಒಡೇಸಾ ಬಗ್ಗೆ ತಿಳ್ಕೊಳ್ಳೋಕ್ಕೆ ಮರಿ ಅವ್ರ ಆಂಟಿನ ಮೀಟ್ ಮಾಡೋಕೆ ಹೋಗ್ತಾಳೆ. ಕೇಟಿಗೆ ಆಗಿರೋದು ನೋಡಿ ಸ್ಯಾಮ್ ಸೈಕ್ ಆಗ್ತಾನೆ. ಜಾರ್ಡನ್ ಮಾತು ಕೇಳಿ ಅವ್ರ ಪೇರೆಂಟ್ಸ್ನ ಮೀಟ್ ಆಗ್ತಾನೆ. ಎಮಾ ಗಾಡ್ you ಅಲ್ಲಿರೋ ಸೀಕ್ರೆಟ್ ಸ್ಟಾರ್ಲೈಟರ್ಸ್ನ ಮೀಟ್ ಆಗ್ತಾಳೆ. ಮರಿ ಗೊತ್ತಾಗತ್ತೆ ಸೈಫರ್ ಹೆಲ್ಪಿಂದಾನೆ ಅವಳು ಹುಟ್ಟಿರೋದು ಅಂತ. ಹಾಗಿದ್ರೆ ನಮಗಿಲ್ಲಿ ಅರ್ಥ ಆಗುತ್ತೆ ದಟ್ ಮರಿ ಹುಟ್ಟುವಾಗಲೇ ಸತ್ತಿರ್ತಾಳೆ. ಆದರೆ ಯಾವಾಗ ಸೈಫರ್ ಮರಿ ಬಾಡಿ ಒಳಗೆ ಪ್ರಾಜೆಕ್ಟ್ ಒಡೇಸಾ ಸಿರಮ್ ಹಾಕಿರ್ತಾನೋ ಅದರಿಂದ ಮರಿ ಬದುಕಿ ಮರಿ ಒಬ್ಳೇನೆ ಈ ಪ್ರಾಜೆಕ್ಟ್ ಒಡೇಸಾ ಸಿರಮ್ನ ಸಕ್ಸಸ್ಫುಲಿ ಅವಳ ಬಾಡಿ ಒಳಗೆ ಇಂಜೆಕ್ಟ್ ಆಗಿರೋದು. ಜಾರ್ಡನ್ ಲೀ ಎಲ್ಲರ ಮುಂದೆ ಸ್ಟಾರ್ಲೈಟರ್ ಅಟ್ಯಾಕ್ ಮಾಡಿಲ್ಲ, ನಾನೇ ಕೇಟ್ ಮೇಲೆ ಅಟ್ಯಾಕ್ ಮಾಡಿದ್ದು ಅಂತ ಒಪ್ಕೊತಾನೆ. ಆ್ಯಂಡ್ ಇದರಿಂದ ಎಲ್ಲ ಸೂಪ್ಸ್ ಇವಳು ಅಗೇನ್ಸ್ಟ್ ಹೋಗ್ತಾರೆ. ಈ ಸಿಚುವೇಶನ್ ಇಟ್ಕೊಂಡು Cypher Marie versus Jordan Lee UFC fight ಇಕ್ತಾನೆ. ಇದರಿಂದ ಒಳ್ಳೆ ಮ್ಯಾಚ್ ಫೀ ಸಿಗುತ್ತೆ, ಒಳ್ಳೆ ಪ್ರಮೋಷನ್ ಕೂಡ ಆಗುತ್ತೆ ಅಂತ ಮರಿ ಮತ್ತು ಜಾರ್ಡನ್ ಲೀಗೆ ಬೇರೆ ಆಪ್ಷನ್ ಕೂಡ ಇಲ್ಲ, ಈ ಫೈಟ್ ಒಪ್ಕೊಳ್ಳೇಬೇಕು. ಕೇಟ್ ಕೂಡ ಈಗ ಮರಿ ಮತ್ತು ಜಾರ್ಡನ್ ಲೀ ಜೊತೆಗೆ ಟೀಮ್ ಅಪ್ ಆಗ್ತಾಳೆ. ಯಾವಾಗ ಸೈಫರ್ ಮರಿನ ಟ್ರೈನ್ ಮಾಡ್ತಿರ್ತಾನೋ ಆಗ ಕೇಟ್ ಮತ್ತು ಜಾರ್ಡನ್ ಲೀ ಇಬ್ಬರು ಸೈಫರ್ ಮನೆಗೆ ಹೋಗಿ ಸೀಕ್ರೆಟ್ಸ್ ಹುಡುಕ್ತಾರೆ. ಆ್ಯಂಡ್ ಆಗ ಕೇಟಿಗೆ ಸೀಕ್ರೆಟ್ ಗೊತ್ತಾಗುತ್ತೆ that cipher ಮನೆಯಲ್ಲಿ ಕೇಟ್ ಮತ್ತು ಜಾರ್ಡನ್ಗೆ ಒಂದು ಸತ್ತಿರೋ ಬಾಡಿ ಕಾಣಿಸುತ್ತೆ. ಇದನ್ನ ಇಟ್ಕೊಂಡು ಸೈಫರ್ನ ಬ್ಲ್ಯಾಕ್ ಮೇಲ್ ಮಾಡಬೇಕು ಅಂತ ಸೆಟಪ್ ಮಾಡಿರ್ತಾಳೆ. ಆದರೆ ಸೈಫರ್ ಏನು ಕೂಡ ಕೇರ್ ಮಾಡೋಕ್ಕೂ ಹೋಗಲ್ಲ.
ಜೊತೆಗೆ ಸೈಫರ್ ಅವನ ಮೈಂಡಿಂದ ಜಾರ್ಡನ್ ಲೀನ ಕಂಟ್ರೋಲ್ ಮಾಡಿಕೊಂಡು ಮರಿ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆದರೆ ಯಾರು ಕೂಡ ಅಲ್ಲಿ ಸಾಯಲ್ಲ. ಮುಂದೆ ಗೊತ್ತಾಗತ್ತೆ ಸೈಫರ್ ಏನೆಲ್ಲ ಮಾಡ್ತಿದ್ದಾನೋ ಇವೆಲ್ಲ ನಮ್ಮ ಸೇಜ್ನ ಅಲ್ಟಿಮೇಟ್ ಪ್ಲ್ಯಾನ್ ಆಗಿರತ್ತಂತ. ಸೇಜ್ ಮತ್ತೆ ಸೈಫರ್ ಏನೋ ಮಾಡಬೇಕು ಅಂತ ಹೋಗ್ತಿದ್ದಾರೆ, ಏನಂತ ನಮಗೆ ಮುಂದೆ ಹೇಳ್ತೀನಿ. ಸೈಫರ್ ಕೇಟ್ನ ವಾಪಸ್ ಎಲ್ಮೈರಾಗೆ ಹಾಕ್ತಾನೆ. ಅವಳನ್ನ ಅಲ್ಲಿಂದ ಆಚೆ ತರ್ಸೋಕ್ಕೆ ಮರಿ, ಜಾರ್ಡನ್ ಲೀ, ಎಮಾ ಹೋಗ್ತಾರೆ. ಆದರೆ ಅವರು ಕೂಡ ಸಿಕ್ಕಾಕೊಂತಾರೆ. ಮುಂದೆ ಸೈಫರ್ ಮರಿಗೆ ಅವಳ ತಂಗಿಯಾದ ಅನಾಬೆತ್ನ ತೋರಿಸ್ತಾನೆ. ಆ್ಯಂಡ್ ಅನಾಬೆತ್ ಕೂಡ ಸೂಪ್ನ ಒಂದು ಎಕ್ಸ್ಪೆರಿಮೆಂಟ್ ಆಗಿರ್ತಾಳೆ. ಆ್ಯಂಡ್ ಅವಳ ಪವರ್ಸ್ ಏನು ಅಂದರೆ ಅನಾಬೆತ್ ಫ್ಯೂಚರ್ ವಿಷನ್ಸ್ ನೋಡಬಹುದು. ಇನ್ನು ಅವಳಿಗೆ ಕಂಟ್ರೋಲ್ ಮಾಡೋಕ್ಕೆ ಬರ್ತಿರಲ್ಲ. ಜೊತೆಗೆ ಆ ಫ್ಯೂಚರ್ ವಿಷನ್ಸ್ಗಳು ನಿಜಾನೋ ಅಥವಾ ಎಲ್ಲ ಸುಳ್ಳು ಅಂತ ಇನ್ನು ನಮಗೆ ಅಷ್ಟೊಂದು ಕ್ಲಾರಿಟಿ ಸಿಕ್ಕಿಲ್ಲ. ಮುಂದೆ ಇವರೆಲ್ಲ ಒಟ್ಟಿಗೆ ಆಚೆ ಬರಬೇಕು ಅಂತ ಟ್ರೈ ಮಾಡ್ತಾರೆ. ಆಗ ಮರಿ ಅವ್ರ ತಂಗಿನೂ ಕೂಡ ಸೇವ್ ಮಾಡಬೇಕು ಅಂತ ಅಲ್ಲಿಗೆ ಹೋಗ್ತಾರೆ. ಆ್ಯಂಡ್ ಆಗ ಗೊತ್ತಾಗತ್ತೆ ಆ್ಯನಬೆತ್ ಸತ್ತೋಗಿದ್ದಾಳ ಅಂತ. ಇದನ್ನ ನೋಡಿ ಫುಲ್ ಎಮೋಷ್ನಲ್ ಆಗಿ ಅವಳ ಪವರ್ಸ್ನ ಎಕ್ಸ್ಟ್ರೀಮ್ ಆಗಿ ಯೂಸ್ ಮಾಡಿ ಆ್ಯನಬೆತ್ನ ವಾಪಸ್ ಬದುಕಿಸ್ತಾಳೆ. ಆ್ಯಂಡ್ ಅಲ್ಲಿಗೆ ಸ್ಯಾಮ್ ಕೂಡ ಬಂದು ಇವ್ರನ್ನೆಲ್ಲನೂ ಕೂಡ ಅಲ್ಲಿಂದ ಆಚೆ ಕರ್ಕೊಂಡು ಬರ್ತಾನೆ. ಗಾಡ್ಯೂ ಅಲ್ಲಿ ಪೊಲಾರಿಟಿ ಅವ್ರ ಮಗ ಆದ ಆಂಡ್ರೆ ಸತ್ತಿದ್ರಿಂದ ತುಂಬ ಡಿಪ್ರೆಸ್ ಆಗಿರ್ತಾನೆ. ಆದರೆ ಮುಂದೆ ಎಮಾ ಜೊತೆಗೆ ಸೇರಿ ಒಡೆಸಾ ಬಗ್ಗೆ, ಸೈಫರ್ ಬಗ್ಗೆ ತಿಳ್ಕೊಂಡು ಅವನು ವಾಪಸ್ ಗಾಡ್ಯುಗೆ ಬರ್ತಾನೆ. ಎಮಾ ಅವರಿರೋ ಅಡ್ರೆಸ್ನ ಸ್ಟಾರ್ಲೈಟರ್ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾರೆ. ಆ್ಯಂಡ್ ಅವರು ಪೊಲಾರಿಟಿಗೆ ಎಲ್ಲ ಹೇಳಿರ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅಲ್ಲಿ ಸೈಫರ್ ಪೊಲಾರಿಟಿನ ಕಂಟ್ರೋಲ್ ಮಾಡ್ತಿರ್ತಾನೆ. ಸೊ ಸೈಫರ್ ಅಟ್ಯಾಕ್ ಮಾಡೋಕ್ಕೂ ಮುಂಚೆ ಅಲ್ಲಿಗೆ ನಮ್ಮ ವಿಕ್ಟೋರಿಯಾ ನ್ಯೂಮೆನ್ ಜ್ಞಾಪಕ ಇದೆಯಾ? ವಿಕ್ಟೋರಿಯಾ ನ್ಯೂಮೆನ್ ಅವ್ರ ಅಪ್ಪ ಅಲ್ಲಿಗೆ ಬರ್ತಾರೆ. ಸೊ ಅಲ್ಲಿಗೆ ಬಂದು ಇವ್ರನ್ನೆಲ್ಲಾನು ಕೂಡ ಒಂದು ಸೇಫ್ ಹೌಸ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಗೊತ್ತಾಗುತ್ತೆ ದಟ್ ಈ ಒಡೆಸಾ ಪ್ರಾಜೆಕ್ಟ್ ಥಾಮಸ್ Godolkin ಶುರು ಮಾಡಿದ್ರು ಎಲ್ಲ ಫೇಲ್ ಆಗ್ತಿತ್ತು. ಆದರೆ ಸೈಫರ್ ಒಡೆಸಾ ಪ್ರಾಜೆಕ್ಟ್ನ ಒಂದು ಪ್ರಾಪರ್ ವರ್ಕೌಟ್ ಮಾಡ್ದ ಅಂತ. ಸೊ ಅಲ್ಲಿ ನಮಗೆ ಗೊತ್ತಾಗುತ್ತೆ ದಟ್ ಈ ಒಡೆಸಾ ಪ್ರಾಜೆಕ್ಟ್ ಥಾಮಸ್ Godolkin ಶುರು ಮಾಡಿದ್ರು ಎಲ್ಲ ಫೇಲ್ ಆಗ್ತಿತ್ತು. ಆದರೆ ಸೈಫರ್ ಒಡೆಸಾನ ಒಂದು ಪ್ರಾಪರ್ ವರ್ಕೌಟ್ ಮಾಡ್ದ. ಸೈಫರ್ ಇಲ್ಲಿ ಹುಟ್ಟೋ ಮಕ್ಳಿಗಿಂತ ಹುಟ್ಟೋಕ್ಕೂ ಮುಂಚೆ ಎಗ್ ಆಗಿರುತ್ತಲ್ಲ, ಆಗ್ಲೇ ಈ ಒಡೆಸಾ ಸಿರಮ್ನ ಇಂಜೆಕ್ಟ್ ಮಾಡ್ತಿರ್ತಾನೆ. ಇದರಿಂದ ಫಸ್ಟ್ ನ್ಯಾಚುರಲ್ ಸೂಪ್ ಆಗಿ ಬರಲಿ ಅಂತ. ಆದರೆ ಇಲ್ಲಿವರೆಗೂ ನ್ಯಾಚುರಲ್ ಮತ್ತು ಪವರ್ಫುಲ್ ಸೂಪ್ ಬಂದು ನಮ್ಮ ಹೋಮ್ಲ್ಯಾಂಡರ್ ಮಗ ಆಗಿರ್ತಾನೆ. ಯಾಕಂದರೆ ಅವನ ಬಾಡಿಯಲ್ಲಿ ಬ್ಲಡ್ಡಿಂದನೇ ಸೂಪ್ಸ್ ಪವರ್ ಇರುತ್ತೆ. ಯಾವುದೇ ಸಿರಮ್ ಅಥವಾ ಯಾವುದೇ ಕಾಂಪೌಂಡ್ ವಿ ಅವನಿಗೆ ಇಂಜೆಕ್ಟ್ ಮಾಡಿರಲ್ಲ. ಸೊ ಇದರಿಂದ ಸೂಪ್ ಪವರ್ ಕೂಡ ಇನ್ನೂ ಅಡ್ವಾನ್ಸ್ ಆಗಿರುತ್ತೆ, ಇನ್ನೂ ಲಿಮಿಟ್ ಲೆಸ್ ಆಗಿರುತ್ತೆ. So maybe the boy season 5 ಅಲ್ಲಿ ಹೋಮ್ಲ್ಯಾಂಡರ್ನ ಒಬ್ಬನೇ ಸಾಯ್ಸೋಕ್ಕಾಗೋದು ಅಥವಾ ಸೋಲ್ಸೋಕ್ಕಾಗೋದು, ಆ್ಯಂಡ್ ಅದು ಬಂದು ಸ್ವತಃ ಅವನ ಮಗನೇ. ಸೊ ಈ ಪ್ರಾಜೆಕ್ಟ್ ಒಡೇಸಾ ಅಲ್ಲಿ ತುಂಬ ಜನ ಸತ್ತಿರ್ತಾರೆ. ಆದರೆ ಇಬ್ರಿಗಷ್ಟೇ ಇದು ವರ್ಕ್ ಆಗಿರುತ್ತೆ, Marie Moreau ಮತ್ತು ನಮ್ಮ ಹೋಮ್ಲ್ಯಾಂಡರ್. ಸೊ ಟೆಕ್ನಿಕಲಿ ಹೋಮ್ಲ್ಯಾಂಡರ್ನ ತಂಗಿ ನಮ್ಮ Marie Moreau ಆಗಿರ್ತಾಳೆ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ.
ಅಣ್ಣನೇ ಇಲ್ಲಿ ಸ್ವತಃ ತಂಗಿ ಮೇಲೆ ಎಂಥ ಪ್ರಾಣಿ ನೀನು ಅಂತ ಬೈದಿರ್ತಾನೆ. ತಂಗಿ ಮೇಲೆ ಅಟ್ಯಾಕ್ ಕೂಡ ಮಾಡಿರ್ತಾನೆ, ಜೊತೆಗೆ ತಂಗಿನ ಜೈಲ್ಗೂ ಕೂಡ ಹಾಕಿರ್ತಾನೆ. Welcome to the boys universe of ಅಣ್ಣ ತಂಗಿ. ಹಾಗಿದ್ರೆ ಹೋಮ್ಲ್ಯಾಂಡರ್ನ ಸೋಲ್ಸೋದು ಬರೀ ನಮ್ಮ ಮರಿ ಮರೋಯಿಂದ ಮಾತ್ರ ಆಗುತ್ತಾ? ಇದ್ರ ಬಗ್ಗೆ the boy ಸೀರೀಸ್ನ ಡೈರೆಕ್ಟರ್ಗೆ ಕೇಳಿದಾಗ ಅವನು ಹೇಳಿದ ಮಾತ್ರ ನಿಜಕ್ಕೂ ನಿಮಗೂ ಇಷ್ಟ ಆಗುತ್ತೆ. ಸೊ ಅವನು ಹೇಳ್ದ that ಹೋಮ್ಲ್ಯಾಂಡರ್ನ ಕೂದಲು ಸಮ ಕೂಡ ಮರಿ ಪವರ್ಸ್ ಇಲ್ಲ, ಹೋಮ್ಲ್ಯಾಂಡರ್ನ ಇವ್ರು ಯಾರು ಕೂಡ ಟಚ್ ಮಾಡೋಕ್ಕೂ ಆಗಲ್ಲ ಅಂತ ಹೇಳ್ದ. So thank you so much. ಯಾಕಂದರೆ ಕೊನೆಗೂ ಒಂದು ಗ್ರೇಟ್ ಪವರ್ಫುಲ್ ಕ್ಯಾರೆಕ್ಟರ್ನ ಅಷ್ಟೇ ಪವರ್ಫುಲ್ ಆಗಿ ತೋರಿಸೋ ಥರ ಮಾಡ್ತಿದ್ದಾರೆ. ಯಾಕಂದರೆ ಈ ಕಾನ್ಸೆಪ್ಟ್ನ ಮಾರ್ವೆಲ್ DC ಅವರು ಈಗ ಫೇಲ್ ಆಗ್ತಿದ್ದಾರೆ. ಯಾಕಂದರೆ ಈಗ ಈ ಮಾರ್ವೆಲ್ DC ಅವರು ಸ್ಟ್ರಾಂಗ್ ಕ್ಯಾರೆಕ್ಟರ್ನ ನ್ಯೂ ಹೀರೋಗಳಿಗೋಸ್ಕರ ವೀಕ್ ಆಗಿ ಮಾಡ್ತಿದ್ದಾರೆ. ಸೊ that ಹೀರೋನ ತುಂಬ ಚೆನ್ನಾಗಿ ತೋರಿಸ್ಬೋದು ಆ್ಯಂಡ್ ಎಂಥ ಸ್ಟ್ರಾಂಗ್ ವಿಲನ್ ಆದರೂ ಕೂಡ ಅವ್ರನ್ನ ಸೋಲಿಸ್ತಿದ್ದಾರೆ. ಆ್ಯಂಡ್ ಇದಕ್ಕೆ ಹೇಳೋದು the boys universe is the best universe. Odessa project shut down ಆಗಿ 20 ವರ್ಷ ಆಗಿರುತ್ತೆ. ಆದರೂ ಕೂಡ ಸೈಫರ್ ರೀಓಪನ್ ಮಾಡ್ತಾನೆ. ಆ್ಯಂಡ್ ಇಷ್ಟೇ ಅಲ್ಲ, ಥಾಮಸ್ ಗೊಡೋಲ್ಕಿನ್ನ ಎಲ್ಲ ಪ್ರಾಜೆಕ್ಟ್ ಕೂಡ ಇವನೇ ತಗೊಂಡು ಕಂಪ್ಲೀಟ್ ಮಾಡ್ತಾನೆ. ಸೊ ಒಳ್ಳೆ ಶಿಷ್ಯ ಅಂತ ಹೇಳ್ಬಹುದು. ಆ್ಯಂಡ್ ಇಲ್ಲಿ ಗೊತ್ತಾಗತ್ತೆ, ಸೈಫರ್ ಮನೆಯಲ್ಲಿರೋ ಒಂದು ಡೆಡ್ ಬಾಡಿ ಬೇರೆ ಯಾರ್ದು ಅಲ್ಲ, ಸ್ವತಃ ಅವ್ರ ಗುರು ಆದ ಥಾಮಸ್ ಗೊಡೋಲ್ಕಿನ್ ಅಂತ. ಸೊ ಥಾಮಸ್ ಗೊಡೋಲ್ಕಿನ್ ಆ ಎಕ್ಸ್ಪೆರಿಮೆಂಟ್ ಟೈಮಲ್ಲಿ ಅವ್ನ ಬಾಡಿ ಫುಲ್ ಸುಟ್ಟೋಗಿರುತ್ತೆ. ಸೊ ಆಗ ಅವನು ಅವನ ಬಾಡಿ ಸುಟ್ಟೋಗೋಕ್ಕೂ ಮುಂಚೆ ಆ ಒಂದು ಕಾಂಪೌಂಡ್ ವೀನ ಇಂಜೆಕ್ಟ್ ಮಾಡ್ಕೊಂಡಿರ್ತಾನೆ. ಸೊ ಈಗ ಮರಿಗೆ ಅರ್ಥ ಆಗುತ್ತೆ ದಟ್ ಸೈಫರ್ನ ಸೋಲ್ಸೋಕ್ಕೆ ಬೇರೆ ಯಾರ ಕೈಯಿಂದ ಕೂಡ ಆಗಲ್ಲ, ಸ್ವತಃ ಥಾಮಸ್ ಗೊಡೋಲ್ಕನಿಂದನೇ ಆಗೋದು ಅಂತ. ಸೊ ಅದಕ್ಕೋಸ್ಕರ ಈಗ ಮರಿ ಹೋಗಿ ಥಾಮಸ್ನ ಬದುಕಿಸಿದ್ರೆ ಎಲ್ಲ ನಾರ್ಮಲ್ ಆಗಬಹುದು, ಹೋಮ್ಲ್ಯಾಂಡರ್ ಕೂಡ ಸಾಯ್ಬಹುದು ಅಂತ ಅನ್ಕೊತಾಳೆ. ಇದನ್ನೇ ಮಾಡೋಕ್ಕೆ ಮರಿ ಒಬ್ಬಳೇ ಹೋಗ್ತಾಳೆ. ಆದರೆ ಕೇಟ್ ನೋಡಿ ಅವ್ರು ಸಪೋರ್ಟ್ ಮಾಡೋಕ್ಕೆ ಜೊತೆಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ಆ್ಯನಬೆತ್ಗೆ ಒಂದು ವಿಷನ್ ಬರುತ್ತೆ ದಟ್ ಮರಿ ಸಾಯ್ತಾಳೆ ಅಂತ. ಸೊ ಈಗ ಎಲ್ಲರಿಗೂ ಗೊತ್ತಾಗುತ್ತೆ ಮರಿ ಎಲ್ಲಿ ಹೋಗ್ತಿದ್ದಾಳೆ ಅಂತ. ಮರಿ ಮತ್ತೆ ಕೇಟ್ ಸೈಫರ್ ಮನೆಗೆ ಹೋದಾಗ ಪೊಲಾರಿಟಿ ಕಾಣಿಸ್ಕೊತಾನೆ. ಪೊಲಾರಿಟಿ ಸೈಫರ್ ಮೇಲೆ ಅಟ್ಯಾಕ್ ಮಾಡಿ ಮುಂದೆ ಸೈಫರ್ ಆ ಬಾಡಿ ಎತ್ಕೊಂಡು ಗಾಡ್ you ಒಳಗೆ ಹೋಗ್ತಾನೆ. ವೀಕ್ ಆಗಿದ್ದ ಪೊಲಾರಿಟಿನ ಮೊದಲಿನ ಥರ ಸರಿ ಮಾಡಿ ಎಲ್ಲರೂ ಕೂಡ ಗಾಡ್ ಯುಗೆ ಹೋಗ್ತಾರೆ. ಗಾಡ್ you ಒಳಗೆ ಮರಿಗೆ ಒಂದು ವೀಕ್ ಹಾರ್ಟ್ ಬೀಟ್ ಕೇಳಿಸುತ್ತೆ. ಫುಲ್ ಸ್ಟ್ರಾಂಗ್ ಆಗಿರೋ ಪೊಲಾರಿಟಿ ಸೈಫರ್ನ ಮತ್ತೆ ಫೇಸ್ ಮಾಡ್ತಾನೆ. ಸೊ ಇಲ್ಲಿ ಸೂಪರ್ ಪವರ್ಸ್ ಯಾವಾಗಲೂ ಫುಲ್ ಇರಲ್ಲ ಅಂತ ತೋರಿಸಿದ್ದಾರೆ. ಯಾವಾಗೆಲ್ಲ ಮರಿ ಅವಳ ಪವರ್ನ ಎಕ್ಸ್ಟ್ರೀಮ್ ಆಗಿ ಯೂಸ್ ಮಾಡ್ತಾಳೋ ಆಗ ಅವಳ ಫುಲ್ ಬಾಡಿ ವೀಕ್ ಆಗುತ್ತೆ, ಮತ್ತೆ ಅವಳು ಮತ್ತೆ ಪವರ್ಸ್ನ ಯೂಸ್ ಮಾಡೋಕ್ಕೂ ಆಗಲ್ಲ. ಸೈಫರ್ನ ಫೇಸ್ ಮಾಡೋಕ್ಕೆ ಎಲ್ಲರೂ ಹೋಗ್ತಾರೆ. ಇನ್ನೊಂದು ಕಡೆ ಥಾಮಸ್ ಗೊಡೋಲ್ಕಿನ್ನ ಬಾಡಿ ಹುಡುಕೊಂಡು ಮರಿ ಮತ್ತೆ ಕೇಟ್ ಹೋಗ್ತಾಳೆ.
ಆಗ ಬಾಡಿ ಕಾಣಿಸುತ್ತೆ. ಆ್ಯಂಡ್ ಮರಿಗೆ ಹೋಗಿ ಅವಳ ಪವರ್ನ ಫುಲ್ ಯೂಸ್ ಮಾಡಿ ಥಾಮಸ್ ಗೊಡೋಲ್ಕಿನ್ನ ವಾಪಸ್ ಬದುಕಿಸ್ತಾಳೆ. ಜೊತೆಗೆ ಅವನ್ನ ಬೆಸ್ಟ್ ಫಾರ್ಮ್ಗೆ ಕರ್ಕೊಂಡು ಬರ್ತಾಳೆ. ಯಾವಾಗ ಥಾಮಸ್ ಗೊಡೋಲ್ಕಿನ್ ಅವನ ಲೈಫ್ ತಗೊಂತಾನೋ ಆಗ ಇನ್ನೊಂದು ಕಡೆ ಸೈಫರ್ ಬಿಹೇವಿಯರ್ ಚೇಂಜ್ ಆಗುತ್ತೆ. ಆ್ಯಂಡ್ ಫಕಿಂಗ್ ಈಗ ಗೊತ್ತಾಗುತ್ತೆ ಸೈಫರ್ ಬೇರೆ ಯಾರೂ ಅಲ್ಲ, ಸ್ವತಃ ಥಾಮಸ್ ಗೊಡೋಲ್ಕಿನ್ನೇ. ಅವನ ಬಾಡಿ ಡೆಡ್ ಆಗೋಕ್ಕೂ ಮುಂಚೆ ಅವನು V1 serum ತಗೊಂಡಿರ್ತಾನೆ. The same serum ನಮ್ಮ ಸೋಲ್ಜರ್ ಬಾಯ್ ಮತ್ತು ಸ್ಟಾರ್ಮ್ ಫ್ರಂಟ್ ತಗೊಂಡಿರೋದು. ಸೊ ಈ ಸಿರಮಿಂದ ಅವ್ರ ಏಜ್ ತುಂಬ ಸ್ಲೋ ಆಗಿ ಆಗುತ್ತೆ. ಜೊತೆಗೆ ಅವನ ಪವರ್ಸ್ ಬಂದು ಅವನ ಮೈಂಡ್ ಮ್ಯಾನಿಪುಲೇಟ್ ಮಾಡಬಹುದು. ಸೊ ಇಲ್ಲಿವರೆಗೂ ಸೈಫರ್ ಏನೆಲ್ಲ ಪವರ್ ಯೂಸ್ ಮಾಡಿದ್ನೋ ಅದೇ ಪವರ್ ನಮ್ಮ ಥಾಮಸ್ ಗೊಡೋಲ್ಕಿನ್ ಹತ್ರ ಇರೋದು. ಸೊ ಥಾಮಸ್ ಗೊಡೋಲ್ಕಿನ್ ಅವನ ಬಾಡಿ ಸುಟ್ಟೋಗಿದ್ರು ಕೂಡ ಅವನ ಮೈಂಡನ್ನ ಸೈಫರ್ ಬಾಡಿಯಲ್ಲಿ ಇಟ್ಕೊಂಡು ಸೈಫರ್ ಬೇರೆ ಬಾಡಿನ ಕಂಟ್ರೋಲ್ ಮಾಡ್ತಿದ್ದ. ಸೊ ಇಲ್ಲೇ ಅರ್ಥ ಮಾಡ್ಕೊಳ್ಳಿ ಥಾಮಸ್ ಗೊಡೋಲ್ಕಿನ್ನ ಪವರ್ ಎಷ್ಟು ಪವರ್ಫುಲ್ ಆಗಿತ್ತು ಅಂತ. ಆ್ಯಂಡ್ ಅಷ್ಟೇ ಅಲ್ಲ, ಇವೆಲ್ಲ ಏನೆಲ್ಲ ಆಗಿದೆಯೋ ಇಲ್ಲಿವರೆಗೂ ಇವೆಲ್ಲ ಶಿಟ್ ಕೂಡ ನಮ್ಮ ಸೇಜ್ ಕಂಟ್ರೋಲ್ ಮಾಡ್ತಿರ್ತಾಳೆ. ಇದೆಲ್ಲ ಹೀಗೆ ಆಗಬೇಕು, ಹೀಗೆ ಮಾಡಿದರೆ ಹೀಗೆ ಆಗುತ್ತೆ ಅಂತ ಸೇಜ್ ಎಲ್ಲ ಡೈರೆಕ್ಟ್ ಮಾಡಿರ್ತಾಳೆ. This is called the fucking plot twist. Marie ಇಲ್ಲಿ ವಿಲ್ಲನ್ನ ಸೋಲ್ಸೋಕ್ಕೆ ಒಂದು ಬಿಗ್ ಬ್ಯಾಡ್ ವಿಲನ್ನ ಬದುಕಿಸ್ತಾಳೆ. ಥಾಮಸ್ ಅವನ್ನ ವಾಪಸ್ ಬದುಕ್ಸೋಕ್ಕೆ ಇಲ್ಲಿ ಮರಿಗೆ ಟ್ರೈನಿಂಗ್ ಕೊಟ್ಟು ಕೊಟ್ಟು ಅವ್ರ ಮ್ಯಾಕ್ಸಿಮಮ್ ಫಾರ್ಮ್ಗೆ ಕರ್ಕೊಂಬಂದು ಅವ್ರ ಪವರ್ನ ಇವನ್ಗಾಗಿ ಉಪಯೋಗಿಸ್ಕೊತಾನೆ. ಸೊ ನೀವಿಲ್ಲಿ ಕೇಳಬಹುದು, ಥಾಮಸ್ ಗೊಡೋಲ್ಕಿನ್ ಇಷ್ಟೊಂದು ಪವರ್ಫುಲ್ ಆಗಿದ್ರು ಕೂಡ ಯಾಕೆ ಮರಿ ಮೈಂಡ್ನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂತ. ಇದನ್ನ ಥಾಮಸೇ ಹೇಳ್ತಾನೆ ದಟ್ ಅವನು ಎಷ್ಟೇ ಪವರ್ಫುಲ್ ಇದ್ರೂ ಕೂಡ ಅವನು ಈ ಒಡೆಸಾ ಸಿರಮ್ ಇರೋ ಸೂಪ್ಸ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರ ಪವರ್ ಇನ್ನೂ ಅಡ್ವಾನ್ಸ್ ಆಗಿ ಇನ್ನೂ ಪವರ್ಫುಲ್ ಆಗಿರತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಥಾಮಸ್ ಮರಿ ಮತ್ತೆ ನಮ್ಮ ಹೋಮ್ಲ್ಯಾಂಡನ್ನು ಕೂಡ ಮುಟ್ಟಕ್ಕಾಗ್ತಿರಲ್ಲ. ಆದರೆ ನಮ್ಮ ಥಾಮಸ್ ಗೊಡೋಲ್ಕಿನ್ ಸುಮ್ಮನೆ ಇರ್ತಾನ? ಅವನಿಗೆ ಈ ಪಪೆಟ್ ಸೂಪ್ಸ್ಗಳು ಪವರ್ಸ್ನ ರಾಂಗ್ ಯೂಸ್ ಮಾಡ್ತಿರೋರು ಅವನ್ನೆಲ್ಲಾನು ಕೂಡ ಸಾಯಿಸಿ ಸೂಪ್ ಗಾಡ್ ಆಗಿರಬೇಕು ಅಂತ ಥಾಮಸ್ ಗೊಡೋಲ್ಕಿನ್ ಅವನ ಪವರ್ನ ಟೆಸ್ಟ್ ಮಾಡೋಕ್ಕೆ ಮತ್ತು ಅವನ ಪವರ್ನ ಎನ್ಹ್ಯಾನ್ಸ್ ಮಾಡೋಕ್ಕೆ ಒಂದು ಟೆಸ್ಟ್ ಇಕ್ತಾನೆ. The same test, the same exact test ನಾವು ಎಪಿಸೋಡ್ 1ನಲ್ಲಿ ಸೈಫರ್ ಇಕ್ಕದು ನೋಡ್ತೀವಿ. ಆ್ಯಂಡ್ ಇಲ್ಲಿ ನಮ್ಮ ಥಾಮಸ್ ಗೊಡೋಲ್ಕಿನ್ ಅಲ್ಲಿರೋ ಎಲ್ಲ ಸೂಪ್ಸ್ನು ಕೂಡ ಅವನೇ ಕಂಟ್ರೋಲ್ ಮಾಡಿಕೊಂಡು ಅವನೇ ಅವನ್ನೆಲ್ಲನೂ ಕೂಡ ಅವ್ರವರೇ ಸಾಯ್ಲಿ ಅಂತ ಮಾಡಿ ಜೊತೆಗೆ ಅವ್ರನ್ನೆಲ್ಲನೂ ಕೂಡ ಕಂಟ್ರೋಲ್ ಮಾಡಿಕೊಂಡೆ ಎಲ್ಲನೂ ಕೂಡ ಡ್ಯಾನ್ಸ್ ಮಾಡಿಸ್ತಾನೆ. ಸೊ ಇಲ್ಲಿ ನಮಗೆ ಅರ್ಥ ಆಗಲಿ ಅಂತ the father of Compound V, the father of supes ಎಷ್ಟು ಪವರ್ಫುಲ್ ಅಂತ ತೋರ್ಸೋಕ್ಕೆ ಇಲ್ಲಿ ಥಾಮಸ್ ಗೊಡೋಲ್ಕಿನ್ ಅಷ್ಟು ಸೂಪ್ಸ್ ಎಲ್ಲಾನು ಕೂಡ ಅವನೇ ಕಂಟ್ರೋಲ್ ಮಾಡಿಕೊಂಡು ಅವನೇ ಎಲ್ಲಾನು ಕೂಡ ಸಾಯಿಸಿ ಜೊತೆಗೆ ಅವನ್ನ ಮತ್ತೆ ಬದುಕಿಸಿ ಡ್ಯಾನ್ಸ್ ಕೂಡ ಮಾಡಿಸ್ತಾನೆ. ಸೊ ಥಾಮಸ್ ಗೊಡೋಲ್ಕಿನ್ ಯಾವಾಗ ಇಷ್ಟು ಪವರ್ಫುಲ್ ಆಗ್ತಾನೋ ಆಗ ಅವನ ಪ್ಲ್ಯಾನ್ಸ್ ಬೇರೆನೇ ಇರುತ್ತೆ. ಸೊ ಇದು ಸೇಜ್ಗೆ ಆಗ ಅರ್ಥ ಆಗುತ್ತೆ. ಸೇಜ್ ಒಂದು ಪ್ಲ್ಯಾನ್ ಮಾಡಿರ್ತಾಳೆ. ಸೇಜ್ ಮತ್ತು ಥಾಮಸ್ ಗೊಡೋಲ್ಕಿನ್ ಇಬ್ಬರು ಒಟ್ಟಿಗೆ ಸೇರಿ ಹೋಮ್ಲ್ಯಾಂಡರ್ನ ಸಾಯಿಸಿ, ಹೋಮ್ಲ್ಯಾಂಡರ್ನ ಸೋಲಿಸಿ ಕಂಪ್ಲೀಟ್ ರೂಲ್ ಮಾಡಬೇಕು ಅಂತ. ಆದರೆ ಈಗ ಥಾಮಸ್ ಗೊಡೋಲ್ಕಿನ್ ಪವರ್ಸ್ ಬಂದಮೇಲೆ ಅವನ್ ಬೇರೆನೇ ಪ್ಲ್ಯಾನ್ಸ್ ಇರುತ್ತೆ. ಸೊ ಸೇಜ್ ಇಲ್ಲಿ ಎಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಹೋಮ್ಲ್ಯಾಂಡರ್ ಕಂಡ್ರೆ ಭಯ ಇರುತ್ತೆ. ಸೊ ಮೇ ಬಿ ಹೋಮ್ಲ್ಯಾಂಡರ್ನ ಡಿಫೀಟ್ ಮಾಡೋಕ್ಕೆ ಇಲ್ಲಿ ಸೇಜ್ ಇವೆಲ್ಲ ಪ್ಲ್ಯಾನ್ ಮಾಡಿರಬಹುದು. ಈಗ ವಾಟ್ನ ಸೇಜ್ ರೂಲ್ ಮಾಡ್ತಿರೋದ್ರಿಂದ ಸೇಜ್ ಬ್ಲ್ಯಾಕ್ ನಾಯರ್ನ ಕಳಿಸಿ ದಗ್ನ ಸಾಯಿಸ್ತಾನೆ, ಪೊಲಾರಿಟಿನ ಜೈಲಿಗೆ ಹಾಕ್ತಾನೆ. ಇನ್ನೊಂದು ಕಡೆ ನಮ್ಮ ಥಾಮಸ್ ಗೊಡೋಲ್ಕಿನ್ ಹೋಮ್ಲ್ಯಾಂಡರ್ಗೆ ಬೈತಾನೆ, ಎಷ್ಟು ವೀಕ್ ಅವನು, ಎಷ್ಟು ಭಯ ಪಡ್ತಾನೆ, ಒಂದು ವೀಕ್ ಟೀಮ್ನ ಬಿಲ್ಡ್ ಮಾಡಿದ್ದಾನೆ, ಒಬ್ಳು ಪಟಾಕಿ ಹಚ್ಚೋಳು, ಇನ್ನೊಬ್ಬ ನೀರಲ್ಲಿ ಬದುಕೋನು, ಇಂಥ ಒಂದು ವೀಕ್ ಟೀಮ್ನ ಬಿಲ್ಡ್ ಮಾಡಿದ್ದಾನೆ, ಒಂದು ಸೂಪ್ ಫ್ಯಾಮಿಲಿಗೆ ಅವಮಾನ ಅಂತ ಅವನು ಬೈತಿರ್ತಾನೆ. ಆದರೆ ಇನ್ನೊಂದು ಕಡೆ ಸೇಜ್ಗೆ ಹೋಮ್ಲ್ಯಾಂಡರ್ ಕಾಲ್ ಮಾಡ್ತಿರ್ತಾನೆ. ಸೊ ಅವನಿಗೆ ಇಲ್ಲಿ ಗೊತ್ತಾಗಬೇಕು ಏನಾಗ್ತಿದೆ ಗಾಡಿಯೋ ಅಲ್ಲಿ, ಥಾಮಸ್ ಗೊಡೋಲ್ಕಿನ್ ಹೇಗೆ ವಾಪಸ್ ಬದುಕ್ದ ಅಂತ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಸಿಚುವೇಶನ್ ಅಲ್ಲಿ ಹೋಮ್ಲ್ಯಾಂಡರ್ ಏನ್ ಮಾಡ್ತಿರ್ಬಹುದು, ಹೇಗಿರ್ಬಹುದು. ಥಾಮಸ್ ಗೊಡೋಲ್ಕಿನ್ ಬದುಕಿರೋದನ್ನ ಕೇಳಿ ಹೋಮ್ಲ್ಯಾಂಡರ್ ಎಷ್ಟು ಸೈಕ್ ಆಗಿರ್ಬಹುದು, ಇನ್ನ ಎಷ್ಟು ರಾಂಗ್ ಆಗಿರಬಹುದು. ಆದರೆ ಇಲ್ಲಿ ಸೇಜ್ ಹೋಮ್ಲ್ಯಾಂಡರ್ ಕಾಲ್ನ ಪಿಕ್ ಮಾಡಲ್ಲ. ಸೊ ಈ ಮೂಮೆಂಟ್ಗೆ ಅವಳಿಗೆ ಅರ್ಥ ಆಯಿತು ದಟ್ ಅವಳ ಪ್ಲ್ಯಾನ್ ಫೇಲ್ ಆಗ್ತಿದೆ ಅಂತ. ಸೊ ಅವಳು ಪೊಲಾರಿಟಿನ ಜೈಲಿಂದ ಬಿಡಿಸ್ತಾಳೆ. ಇನ್ನೊಂದು ಕಡೆ ಮರಿ ವೀಕ್ ಸೂಪ್ಸ್ನ ಇಟ್ಕೊಂಡು ಥಾಮಸ್ ಗೊಡೋಲ್ಕಿನ್ ಮೇಲೆ ಫೈಟ್ ಆಡಿ ಎಲ್ಲರೂ ಒಟ್ಟಿಗೆ ಥಾಮಸ್ ಗೊಡೋಲ್ಕಿನ್ನ ಸೋಲಿಸ್ತಾರೆ. ಆ್ಯಂಡ್ ಅಲ್ಲಿಗೆ ಪೊಲಾರಿಟಿ ಕೂಡ ಬರ್ತಾನೆ. ಆ್ಯಂಡ್ ಎಲ್ಲರೂ ಸೇರಿ ಆಂಡ್ರೆಗೋಸ್ಕರ ಥಾಮಸ್ ಗೊಡೋಲ್ಕಿನ್ನ ಸಾಯಿಸ್ತಾರೆ. ಸೊ ಆಂಡ್ರೆ ಸಾವಿಗೆ ಒಂದು ಜಸ್ಟಿಸ್ ಸಿಕ್ಕಂಗಾಯಿತು, ಜೊತೆಗೆ ಹೋಮ್ಲ್ಯಾಂಡರಿಂದ ಎಲ್ಲರೂ ಸೇವ್ ಆದಂಗಾಯಿತು. ಕೊನೆಯಲ್ಲಿ ಇವನ್ನೆಲ್ಲರನ್ನು ಮೀಟ್ ಮಾಡೋಕ್ಕೆ ನಮ್ಮ ಸ್ಟಾರ್ಲೈಟ್ ಎ ಟ್ರೈನ್ ಬರ್ತಾರೆ. ಆಗ ಇವ್ರನ್ನೆಲ್ಲನೂ ಕೂಡ ಅವರ ರೆಸಿಸ್ಟೆನ್ಸ್ ಟೀಮ್ಸ್ಗೆ ಜಾಯ್ನ್ ಮಾಡಿಸ್ಕೊತಾರೆ. ಸೊ gen V season 2 ಇಲ್ಲಿಗೆ ಮುಗೀತು. ಆ್ಯಂಡ್ ಇದಾದ್ಮೇಲೆ ನಮಗೆ ಸಿಗೋದು the boys season 5. So time line ಪ್ರಕಾರ ಇದು ಮುಗಿದು 5-6 ಮಂತ್ಸ್ ಆದಮೇಲೆ the boys season 5 ನಡೆಯೋದು. ಸೊ ಈ ಗ್ಯಾಪಲ್ಲಿ ಏನೆಲ್ಲ ಆಗಿರಬಹುದು, ಹೋಮ್ಲ್ಯಾಂಡರ್ ಏನೆಲ್ಲ ಸೈಕ್ ಆಗಿರಬಹುದು, ಜೊತೆಗೆ ನಮ್ಮ ಬಿಲ್ಲಿ ಬುಚರ್ ಹೇಗೆ ಬದುಕ್ಬೋದು. ಆ್ಯಂಡ್ ರಿಪೋರ್ಟ್ಸ್ ಇದೆ that the boy season 5 ಅಲ್ಲಿ ಮರಿ ಹೆಲ್ಪ್ ತಗೊಂಡು ಬಿಲ್ಲಿ ಬುಚರ್ ವಾಪಸ್ ಅವನ ಬೆಸ್ಟ್ ಫಾರ್ಮಿಗೆ ಬರ್ಬಹುದು. ಸೊ ಏನೇ ಇದ್ರೂ ಕೂಡ the boy season 5ಗೆ ಒಂದು ದೊಡ್ಡ ಸೆಟಪ್ ಕೂಡ ಆಗಿದೆ. ಆ್ಯಂಡ್ ಬಾಯ್ ಸೀಸನ್ 5 ತುಂಬ ಎಕ್ಸೈಟಿಂಗ್ ಆಗಿ ಕೂಡ ಇರುತ್ತೆ. ಸೊ ನಮಗೆ ಬಾಯ್ ಸೀಸನ್ 5 ಸಿಗೋದು ಮುಂದಿನ ವರ್ಷ ಸೆಪ್ಟೆಂಬರ್ ಅಥವಾ ಆಗಸ್ಟ್ ಹಂಗೆ. ಸೊ ಏನೆಲ್ಲ ಆಗುತ್ತೆ, ಏನೆಲ್ಲ ಆಗಬಹುದು, ಇವೆಲ್ಲದ್ರ ಬಗ್ಗೆ ನಮ್ಗೆ ಏನೇ ಸಿಕ್ಕಿದ್ರು ಕೂಡ ನಿಮಗೆ ತಿಳಿಸ್ತೀನಿ. ಆ್ಯಂಡ್ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಸೊ ಇವತ್ತಿಗಿಷ್ಟೇ. ಸೊ ವಿಡಿಯೋ ಇಷ್ಟ ಆಗಿದ್ರೆ LIKE ಮಾಡಿ, SHARE ಮಾಡಿ. And until next video, love you all 3000.